ಮಾನ್ಸೂನ್ ಋತು ಮಳೆಯೊಂದಿಗೆ ವಿವಿಧ ಆರೋಗ್ಯ ಸಮಸ್ಯೆಗಳನ್ನು ಹೊತ್ತು ತರುತ್ತದೆ. ಹೀಗೆ ಕಾಡುವ ಆರೋಗ್ಯ ಸಮಸ್ಯೆಗಳಲ್ಲಿ ಕಣ್ಣಿನ ವಿವಿಧ ಸೋಂಕುಗಳೂ ಸೇರಿವೆ. ಹೀಗಾಗಿ ಮಳೆಗಾಲದಲ್ಲಿ ನಮ್ಮ ನೇತ್ರಗಳ ಆರೈಕೆಯ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವುದು ಅಗತ್ಯ. ಮಳೆಗಾಲದಲ್ಲಿ ಕಾಡುವ ಸಾಮಾನ್ಯ ಕಣ್ಣಿನ ಸಮಸ್ಯೆಗಳ ಬಗ್ಗೆ ನೋಡುವುದಾದರೆ, ಮಾನ್ಸೂನ್ನಲ್ಲಿ Conjunctivitis ಅಥವಾ ಗುಲಾಬಿ ಕಣ್ಣು ಕೂಡ ಕಾಡುತ್ತದೆ. ಇದೊಂದು ಉರಿಯೂತವಾಗಿದ್ದು ಸಾಂಕ್ರಾಮಿಕ ಸಮಸ್ಯೆ ಕೂಡ ಹೌದು. ಕಣ್ಣು ಕೆಂಪಾಗುವುದು, ತುರಿಕೆ, ಕಣ್ಣಿನಲ್ಲಿ ಒರಟಾದ ಭಾವನೆ ಇದರ ಲಕ್ಷಣಗಳಾಗಿವೆ. Stye. Stye ಎಂಬುದು ಕಣ್ಣು ರೆಪ್ಪೆಯ ಅಂಚಿನ ಬಳಿ ನೋವಿನಿಂದ ಕೂಡಿದ ಕೆಂಪು ಗಡ್ಡೆಯಾಗಿದೆ. ಇದು ಬ್ಯಾಕ್ಟೀರಿಯಾದ ಸೋಂಕಿನಿಂದ ಬರುತ್ತದೆ. Keratitis ಕಾರ್ನಿಯಾದ ಉರಿಯೂತವಾಗಿದೆ. ಬ್ಯಾಕ್ಟೀರಿಯಾ, ವೈರಲ್ ಅಥವಾ ಫಂಗಸ್ ಸೋಂಕಿನಿಂದ ಇದು ಉಂಟಾಗುತ್ತದೆ. ಕಾಂಟ್ಯಾಕ್ಟ್ ಲೆನ್ಸ್ ಧರಿಸುವವರು ಸರಿಯಾದ ಲೆನ್ಸ್ ನೈರ್ಮಲ್ಯ ಕಾಪಾಡದಿದ್ದರೆ ಹೆಚ್ಚಾಗಿ ಈ ಸಮಸ್ಯೆಗೆ ಒಳಗಾಗುತ್ತಾರೆ. ಕಣ್ಣಿನ ಅಲರ್ಜಿಗಳು. ತೇವಯುತ ವಾತಾವರಣವು ಅಲರ್ಜಿಯ ಪ್ರತಿಕ್ರಿಯೆಗಳನ್ನು ಉಂಟುಮಾಡಬಹುದು. ಇದು ತುರಿಕೆ, ಕಣ್ಣಿನ ನೀರು ಮತ್ತು ಕೆಂಪು ಕಣ್ಣುಗಳಿಗೆ ಕಾರಣವಾಗುತ್ತದೆ. ಕಣ್ಣಿನ ಫಂಗಸ್ ಸೋಂಕು. ಮಳೆಗಾಲ ಫಂಗಸ್ ಸೋಂಕಿಗೆ ಸೂಕ್ತವಾದ ವಾತಾವರಣವನ್ನು ಸೃಷ್ಟಿಸುತ್ತದೆ. ಈ ಫಂಗಸ್ ಸೋಂಕಿನಲ್ಲಿ ಕಣ್ಣು ಕೆಂಪಾಗುವುದು, ನೋವು, ದೃಷ್ಟಿ ಮಂದವಾಗುವುದು, ಸ್ರವಿಸುವಿಕೆ ಉಂಟಾಗುತ್ತದೆ. ಶುಷ್ಕ ಕಣ್ಣು. ಮಳೆಗಾಲವು ಶುಷ್ಕ ಕಣ್ಣುಗಳಿಗೂ ಕಾರಣವಾಗಬಹುದು. ಗಾಳಿ ಮತ್ತು ಮಳೆಗೆ ನಿರಂತರವಾಗಿ ಒಡ್ಡಿಕೊಳ್ಳುವುದರಿಂದ ಕಣ್ಣೀರಿನ ಪೊರೆಯು ಹೆಚ್ಚು ವೇಗವಾಗಿ ಆವಿಯಾಗುವುದರಿಂದ ಈ ಸಮಸ್ಯೆ ಉಂಟಾಗುತ್ತದೆ. ಕಣ್ಣಿನ ರಕ್ಷಣೆಯನ್ನು ಹೇಗೆ ಮಾಡಬಹುದು ಎಂಬುದರ ಬಗ್ಗೆ ನೋಡುವುದಾದರೆ, ಸರಿಯಾದ ನೈರ್ಮಲ್ಯವನ್ನು ಕಾಪಾಡಿಕೊಳ್ಳಿ. ಕಣ್ಣುಗಳನ್ನು ಮುಟ್ಟುವ ಮುನ್ನ ನಿಮ್ಮ ಕೈಗಳನ್ನು ಸೋಪ್ ಮತ್ತು ನೀರಿನಿಂದ ನಿಯಮಿತವಾಗಿ ತೊಳೆಯಿರಿ. ಕಣ್ಣುಗಳನ್ನು ಉಜ್ಜುವುದನ್ನು ತಪ್ಪಿಸಿ. ನಿಮ್ಮ ಕಣ್ಣುಗಳನ್ನು ಉಜ್ಜುವುದರಿಂದ ಸೂಕ್ಷ್ಮಜೀವಿಗಳು ಕಣ್ಣನ್ನು ಪ್ರವೇಶಿಸಬಹುದು. ಹೀಗಾಗಿ ಕಣ್ಣಿನ ತುರಿಕೆಯ ಅನುಭವವಾದರೆ ನಿಧಾನವಾಗಿ ಒರೆಸಲು ಸ್ವಚ್ಛವಾದ ಒದ್ದೆಯಾದ ಬಟ್ಟೆಯನ್ನು ಬಳಸಿ. ಮಳೆ ನೀರಿನಿಂದ ನಿಮ್ಮ ಕಣ್ಣುಗಳನ್ನು ರಕ್ಷಿಸಿ, ಯಾಕೆಂದರೆ ಮಳೆ ನೀರು ಕಣ್ಣಿನ ಸೋಂಕಿಗೆ ಕಾರಣವಾಗುವ ಮಾಲಿನ್ಯಕಾರಕಗಳನ್ನು ಒಳಗೊಂಡಿರಲೂಬಹುದು. ಸ್ವಚ್ಛವಾದ ಟವಲ್ಗಳು, ಕರವಸ್ತ್ರಗಳನ್ನು ಬಳಸಿ. ಮುಖ ಮತ್ತು ಕಣ್ಣುಗಳನ್ನು ಒರೆಸಲು ಸ್ವಚ್ಛ, ಒಣ ಟವಲ್, ಕರವಸ್ತ್ರಗಳನ್ನು ಬಳಸಿ. ಇತರರ ಟವಲ್, ಕರವಸ್ತ್ರ ಹಂಚಿಕೊಳ್ಳಬೇಡಿ. ಕಾಂಟ್ಯಾಕ್ಟ್ ಲೆನ್ಸ್ ಬಳಸುವುದನ್ನು ತಪ್ಪಿಸಿ. ಮಳೆಗಾಲದಲ್ಲಿ ಕಾಂಟ್ಯಾಕ್ಟ್ ಲೆನ್ಸ್ಗಳ ಬಳಕೆಯನ್ನು ಕಡಿಮೆ ಮಾಡಿ. ಒಂದೊಮ್ಮೆ ಲೆನ್ಸ್ ಧರಿಸುತ್ತಿದ್ದರೆ ಅದನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ. ಕನ್ನಡಕದ ಶುಚಿತ್ವವನ್ನು ಕಾಪಾಡಿಕೊಳ್ಳಿ.
ಕೊಳಕು ಸಂಗ್ರಹವಾಗುವುದನ್ನು ತಡೆಯಲು ನಿಮ್ಮ ಕನ್ನಡಕ ಅಥವಾ ಸನ್ಗ್ಲಾಸ್ಗಳನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸಿ. ಲೆನ್ಸ್ ಮತ್ತು ಫ್ರೇಮ್ಗಳನ್ನು ಸ್ವಚ್ಛಗೊಳಿಸಲು ಸೌಮ್ಯವಾದ ಸೋಪ್ ಅಥವಾ ಲೆನ್ಸ್ ಕ್ಲೀನರ್ ಬಳಸಿ. ಚೆನ್ನಾಗಿ ನೀರನ್ನು ಕುಡಿಯಿರಿ. ನಿಮ್ಮ ದೇಹ ಮತ್ತು ಕಣ್ಣುಗಳನ್ನು ಹೈಡ್ರೇಟೆಡ್ ಆಗಿಡಲು ಸಾಕಷ್ಟು ನೀರು ಕುಡಿಯಿರಿ. ಸೂಕ್ತ ಜಲ ಸಂಚಯನವು ಆರೋಗ್ಯಕರ ಕಣ್ಣೀರಿನ ಪೊರೆಯನ್ನು ಕಾಪಾಡಿಕೊಳ್ಳಲು ನೆರವಾಗುತ್ತದೆ. ಮೇಕಪ್ ಬ್ರಷ್ಗಳನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಿ. ತೇವಯುತ ವಾತಾವರಣದಲ್ಲಿ ಬ್ಯಾಕ್ಟೀರಿಯಾ, ವೈರಸ್ಗಳು ಹೆಚ್ಚಾಗುತ್ತವೆ. ಹೀಗಾಗಿ ನಿಮ್ಮ ಹಳೆಯ ಮೇಕಪ್ ಬ್ರಷ್ಗಳನ್ನು ಚೆನ್ನಾಗಿ ಸ್ವಚ್ಛಗೊಳಿಸಿ. ಇದು ಕಂಜಕ್ಟಿವೈಟಿಸ್ನಂತಹ ಸೋಂಕುಗಳನ್ನು ಹರಡಬಹುದು. ಕಣ್ಣಿನ ತಜ್ಞರನ್ನು ಸಂಪರ್ಕಿಸಿ. ಮಳೆಗಾಲದಲ್ಲಿ ಕಣ್ಣಿನ ಯಾವುದೇ ಸೋಂಕು, ಅಸ್ವಸ್ಥತೆ ಕಂಡು ಬಂದರೆ ತಕ್ಷಣ ನೇತ್ರ ತಜ್ಞರನ್ನು ಸಂಪರ್ಕಿಸಿ. ಈ ವಿಷಯದಲ್ಲಿ ನಿರ್ಲಕ್ಷ್ಯ ಮಾಡಬೇಡಿ.